ನಮಸ್ಕಾರ ಎಲ್ಲರಿಗೂ. ಒಂದು ವೇಳೆ ನಮ್ಮ ration card ನಂಬರ್ ಕಳೆದೇ ಹೋಗಿದ್ದರೆ ನಾವು ಅದನ್ನು ನಮ್ಮ ಆಧಾರ್ ಸಂಖ್ಯೆ ಮೂಲಕ ಯಾವ ರೀತಿ ಪಡೆದುಕೊಳ್ಳಬೇಕು ಎಂಬುದು ಕಂಪ್ಲೀಟ್ ಮಾಹಿತಿ ಇರುತ್ತೆ. ಹಾಗಾಗಿ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಮ್ಮ ಆಧಾರ್ ಸಂಖ್ಯೆ ಮೂಲಕ ನಮ್ಮ ration card ನಂಬರನ್ನು ನಾವು ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ನಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಮೆಂಬರ್ ಇದ್ದಾರೆ ಎಂಬುದು ಸಹ ಇದರಲ್ಲಿ ನಾವು ತಿಳಿದುಕೊಳ್ಳಬೇಕು. ಅದಕ್ಕಾಗಿ ನಮಗೊಂದು ಆ್ಯಪ್ ಬೇಕಾಗುತ್ತೆ. ಆ ಆ್ಯಪನ್ನು ನಾವು ಮೊದಲು ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಮಾಡಬೇಕಾದ್ರೆ ನಾನು ಪ್ಲೇಸ್ಟೋರ್ನಲ್ಲಿ ಬರ್ತೀನಿ. ಪ್ಲೇಸ್ಟೋರ್ನಲ್ಲಿ ಬಂದು ಇಲ್ಲಿ ಸರ್ಚ್ ಬಾರಲ್ಲಿ ಮೇರಾ ರೇಷನ್ ಆ್ಯಪ್ ಅಂತ ಟೈಪ್ ಮಾಡ್ತೀನಿ. ನೀವು ಸಹ ಬಂದು ಅದನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ನೋಡ್ಬೋದು, ನಾನು ಇದರಲ್ಲಿ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ನಾವು ಹಾಗಾಗಿ ನಮ್ಗೆ ಈ ರೀತಿ ತೋರಿಸ್ತಾ ಇದ್ದೆ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಇದನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡ ನಂತರ ಓಪನ್ ಇದೆಯಲ್ಲ, ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮೇಲೆ ಕ್ಲಿಕ್ ಮಾಡಿದರೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅದು ಯಾವ ರೀತಿ ಇರುತ್ತೆ ಎಂಬುದು ಕಂಪ್ಲೀಟ್ ಮಾಹಿತಿ ನಾನು ಇದರಲ್ಲಿ ತಿಳಿಸಿಕೊಡ್ತೇನೆ. ಹಾಗಾಗಿ ನೋಡ್ಬೋದು, ಇಲ್ಲಿ ಈ ರೀತಿ ಇಂಟರ್ಫೇಸ್ ತೋರಿಸುತ್ತೆ ನಮಗೆ ಸ್ಟಾರ್ಟಿಂಗಲ್ಲಿ. ನಾನು ನೋಡ್ಬೋದು, ಇದರಲ್ಲಿ ನಂದು ಆಲ್ರೆಡಿ ಅಕೌಂಟ್ ಇದೆ ನಮ್ಗೆ. ಹಾಗಾಗಿ ಈ ರೀತಿ ತೋರಿಸ್ತಾ ಇದೆ. ಇಲ್ಲಿ ಲಾಗಿನ್ ಆ್ಯಸ್ ಅನದರ್ ಯೂಸರ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಮತ್ತೆ ನಮ್ಮದು ಹೊಸ ಲಾಗಿನ್ಗೆ ತೆಗೆದುಕೊಂಡು ಹೋಗುತ್ತೆ. ಇಲ್ಲಿ ನಾವು ನೋಡ್ಬೋದು, ಬೆನಿಫಿಷರಿ ಯೂಸರ್ ಮತ್ತು ಡಿಪಾರ್ಟ್ಮೆಂಟ್ ಯೂಸರ್ ಅಂತಿದೆ. ಇದರಲ್ಲಿ ನಾವು ಬೆನಿಫಿಷರಿ ಯೂಸರ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಎಂಟರ್ your Aadhaar number ಅಂದರೆ ನಮ್ಮ ಫ್ಯಾಮಿಲಿ ಹೆಡ್ ಯಾರಿರ್ತಾರೋ ಅವರ ಆಧಾರ್ ಸಂಖ್ಯೆ ಹಾಕಿ ನಾವು ಇದಕ್ಕೆ ಲಾಗಿನ್ ಆಗಬೇಕಾಗುತ್ತೆ. ಅವರು 12 ಡಿಜಿಟಿನ ಆಧಾರ್ ಸಂಖ್ಯೆ ಹಾಕಿ ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಇದೆ, ಕ್ಯಾಪ್ಚಾ ಎಂಟರ್ ಮಾಡಿ ನಾವು ಇದಕ್ಕೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಅದು ನೋಡ್ಬೋದು ಯಾವ ರೀತಿ ಇರುತ್ತೆ ಅಂತ. ಕರೆಕ್ಟಾಗಿ ಆಧಾರ್ ಸಂಖ್ಯೆ ಹಾಕಿ, ಆಧಾರ್ ಸಂಖ್ಯೆ ಹಾಕಿದ ನಂತರ ಇಲ್ಲಿ ನೋಡ್ಬೋದು ಕ್ಯಾಪ್ಚಾ ಹಾಕಬೇಕಾಗುತ್ತೆ. ಕ್ಯಾಪ್ಚಾ ಹಾಕಿದ ನಂತರ ಇಲ್ಲಿ ನಾವು ನೋಡ್ಬೋದು ಕ್ಯಾಪ್ಚಾ ಕರೆಕ್ಟಾಗಿ ಹಾಕಿ, ಕ್ಯಾಪ್ಚಾ ಹಾಕಿದ ನಂತರ ಲಾಗಿನ್ ವಿತ್ OTP ಅಂತಿದೆ. ಲಾಗಿನ್ ವಿತ್ OTP ಮೇಲೆ ಕ್ಲಿಕ್ ಮಾಡಿ ನಮಗೊಂದು 6 ಡಿಜಿಟಿನ OTP ಬರುತ್ತೆ. ಆ OTPಯನ್ನು ತಾನಾಗಿ ತೆಗೆದುಕೊಳ್ಳುತ್ತೆ. ನೋಡ್ಬೋದು, OTP ಹಾಕಿದ ನಂತರ ಸ್ವಲ್ಪ ಟೈಮ್ ತಗುತ್ತೆ OTP ಬರಲಿಕ್ಕೆ. ನೋಡಿ, OTP ಬಂತು. ವೆರಿಫೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಓಕೆ ಅಂತ ಕೊಡಿ. ಕ್ರಿಯೇಟ್ ನಾವು ಅಂತಿದ್ದಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾವು ಇಲ್ಲಿ 4 ಡಿಜಿಟಿನ ನಂಬರನ್ನು ಸೆಕ್ಯೂರ್ ಕೋಡಾಗಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಯಾವುದು ಬೇಕೋ ಆ ನಂಬರನ್ನು ನೀವು ಇಲ್ಲಿ ಹಾಕ್ಬೋದು. ನೆಕ್ಸ್ಟ್ ಅನ್ನೋದ್ರ ಕ್ಲಿಕ್ ಮಾಡಿ ಮತ್ತೆ ಸೇಮ್ ನಂಬರನ್ನು ಹಾಕಿ. ಇಲ್ಲಿ ಹಾಗೆ ಏನು ಹಾಕಿದ್ರೆ ಅದೇ ನಂಬರ್ ಹಾಕಿ ಕ್ರಿಯೇಟ್ ಎ ಪಿನ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಓಕೆ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು, ನಮ್ಮ ration card ನಂಬರ್ ಬಂದಿದೆ, ಅಡ್ರೆಸ್ ಬಂದಿದೆ, ಫೋನ್ ನಂಬರು, ಫ್ಯಾಮಿಲಿ ಹೆಡ್ ಯಾರಿದ್ದಾರೆ, ಮತ್ತು ನಮ್ಮ ಇದನ್ನು ಸಹ ನಾವು ಡೌನ್ಲೋಡ್ ಕೂಡ ಮಾಡಿಕೊಳ್ಳಬೋದು. ಅದೇ ರೀತಿಯಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಮೆಂಬರ್ ಇದ್ದಾರೆ ಸಹ ಅದನ್ನು ಸಹ ಇದರಲ್ಲಿ ನಾವು ಚೆಕ್ ಮಾಡಿಕೊಳ್ಳಬೋದು. ಇಲ್ಲಿ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮಗಲಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನಾವು ನೋಡ್ಬೋದು ಎಷ್ಟು ಜನ ಮನೆ ಫ್ಯಾಮಿಲಿ ಮೆಂಬರ್ ನಮ್ಮ ration card ಇದ್ದಾರೆ ಎಂಬುದು ಕಂಪ್ಲೀಟ್ ಮಾಹಿತಿ ಇದರಲ್ಲಿ ದೊರೆಯುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ನಲ್ಲಿ ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ration card ನಂಬರನ್ನು ಪಡೆದುಕೊಳ್ಳಬಹುದು, ಅದು ಕೇವಲ ಆಧಾರ್ ಸಂಖ್ಯೆ ಮೂಲಕ. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೆಳಗಡೆ ನಮ್ಮದು WhatsApp channel link ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ. ಇನ್ನಿತರ ಏನಾದರೂ ಕ್ವಶನ್ಗಳಿದ್ದರೆ ನಮ್ಮ ಕಮೆಂಟ್ ಮೂಲಕ ತಿಳಿಸ್ಬೋದು. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.